Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಪ್ರೀತಿ ಮಕ್ಕಳೇ, ಈ ದಿನ ಒಂದು Focus ಅಂದ್ರೆ ಗಮನ. ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ಗಮನವಾಗಿ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಈ ದಿನದಲ್ಲಿ ನೋಡೋದಾದ್ರೆ ಎಲ್ಲ ಕಡೆ ಫೋನ್ಗಳು ಒಳ್ಳೇದೇ, ಇಲ್ಲಂತಲ್ಲ. ಆದರೆ ಅದರಲ್ಲಿದ್ದಂಥ Focus ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ, ಯೌವನಸ್ಥರಾಗಿರ್ಬೋದು, ಹಿರಿಯರಾಗಿರ್ಬೋದು, ವಯಸ್ಸಾಗಿದ್ದವ್ರು ಇರ್ಬೋದು. ಪ್ರೀತಿಯ ಮಕ್ಕಳೇ, Focus ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ, ಎಲ್ಲಿ ಹಣ ಬರುತ್ತೆ, ಯಾವ ರೀತಿಯಲ್ಲಿ ಆಟ ಆಡಿದ್ರೆ ಹಣ ಬರುತ್ತೆ, ಅಥವಾ ಎಲ್ಲಿ ಕೆಟ್ಟದಾದ ಮಾರ್ಗದಲ್ಲಿ ಈ ದಿನಗಳಲ್ಲಿ Focus ಮಾಡ್ತಾ ಇದ್ದಾರೆ ಹೊರತು ಆತ್ಮಿಕವಾಗಿ ನಾವು Focus ಮಾಡ್ತಾ ಇದೀವಾ, ಗಮನವಾಗಿ ಜೀವಿಸ್ತಾ ಇದೀವಾ ಎಂಬುದು ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಹೌದು ಪ್ರೀತಿ ಮಕ್ಕಳೇ, ದೇವರು ನೂತನ ವರ್ಷ ಕೊಟ್ಟಿದ್ದಾರೆ. ಆ ವರ್ಷದಲ್ಲಿ ದೇವರೇ ನಿನ್ನನ್ನೇ ಗಮನವಿಟ್ಟು ಜೀವಿಸುತ್ತೆ ಮನಸ್ಸನ್ನು ಕೊಡು. ಅದೇ ತರ ಪೌಲ ನಮ್ಮನ್ನು ಎಚ್ಚರಿಸ್ತಿದ್ದಾರೆ ಪ್ರೀತಿ ಮಕ್ಕಳೇ. ಏನಂದ್ರೆ ಕೊಲೊಸ್ಸೆದವರಿಗೆ 3ನೇ ಅಧ್ಯಾಯ 2ನೇ ವಾಕ್ಯ ಹೀಗೆ ಹೇಳ್ತದೆ, ಮೇಲಿರುವಂತಹ ಮೇಲೆ ಮನಸ್ಸಿಡ್ರಿ, ಭೂ ಸಂಬಂಧವಾದ ಗಳ ಮೇಲೆ ಇಡಬೇಡ್ರಿ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ದೇವರ ಮೇಲೆ ನಾವು ಮನಸ್ಸಿಡ್ಬೇಕು, ದೇವರ ರಾಜ್ಯವಾದ ಮೇಲೆ ಮನಸ್ಸಿಡ್ಬೇಕು. ನಾವು ಜೀವಿಸುವುದು ದೇವರ ಒಂದು ಕೃಪೆಯಾಗಿದೆ. ಅದೇ ತರ ಪೌಲದ ಫಿಲಿಪ್ಪಿದಲ್ಲಿ ಹೇಳ್ತಾರೆ, 3ನೇ ಅಧ್ಯಾಯ 13ನೇ ವಚನ ಹೇಳ್ತದೆ, ಸಹೋದರರೇ, ನನ್ನಂತೂ ಹಿಡಿದು ಕೊಳ್ಳುವಂತೆಂದು ನನ್ನನ್ನು ಕರೆದಿದ್ದಾರೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಅದೇ ತರ ಮತ್ತೆ ಬರೆದ ಸುವಾರ್ತೆ 33ನೇ ಅಧ್ಯಾಯ ಹೇಳುತ್ತದೆ, ಈ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಫಸ್ಟ್ ತವಕ ಪಡಿರಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಗಮನ ದೇವರಲ್ಲಿ ಆತ್ಮಿಕವಾಗಿ ಬೆಳಿಬೇಕು. ಈ ದಿನಗಳಲ್ಲಿ ನೋಡೋದಾದ್ರೆ ಎಷ್ಟೋ ಜನ Focus ಮಾಡ್ತಾ ಇದ್ದಾರೆ, ಆದ್ರೆ ವಿಫಲವಾಗ್ತಾ ಇದ್ದಾರೆ. ಕಾರಣ ದೇವರಲ್ಲಿ ನಂಬಿಕೆ ಇಲ್ಲ, ದೇವರಲ್ಲಿ ಒಂದು ಗಮನವಿಟ್ಟು ಜೀವಿಸ್ತಾ ಇಲ್ಲ. ಪ್ರೀತಿ ಮಕ್ಕಳೇ, ನಮಗಾದ್ರೂ ದೇವರು ಎಚ್ಚರಿಸ್ತಿದ್ದಾರೆ, ಇಂದಿನಿಂದ ದೇವರೇ ನಿನ್ನನ್ನೇ ಗಮನವಿಟ್ಟು Focus ಮಾಡ್ತೀನಿ, ಮೊಬೈಲ್ನಲ್ಲಿ ನನ್ನ ಸಮಯನ ಕಳೆದೆ ನಿನ್ನಲ್ಲಿ Focus ಇಂದ ಜೀವಿಸುವಂತೆ ಮಾಡು, ನನ್ನ ಆತ್ಮಿಕ ಜೀವಿತನ ನಿನ್ನಲ್ಲಿ ಬೆಳೆಯುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಅದ್ಭುತ ಮಾಡ್ತಾರೆ. ಪ್ರೀತಿ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ.